Sakaleshpur ತಾಲೂಕು ಹೆತ್ತೂರು ಹೋಬಳಿಯ ಖಾಡ್ಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ವಿದ್ಯಾರ್ಥಿಗಳಿಗೆ ಹೆತ್ತೂರು ಹೋಬಳಿಯ ಬೆಳೆಗಾರರ ಸಂಘದ ಉಪಾಧ್ಯಕ್ಷರು ಹಾಗೂ ಸಮಾಜ ಸೇವಕಿ ನೇತ್ರಾ ಸುರೇಶ್ ಉಚಿತ ಕಲಿಕಾ ಸಾಮಗ್ರಿಗಳನ್ನು ವಿತರಿಸಿದರು. ಮಾತನಾಡಿದ ನೇತ್ರಾ ಸುರೇಶ್ ಅವರು, ಸರ್ಕಾರಿ ಶಾಲೆಯಲ್ಲಿ ಕಲಿಯುತ್ತಿರುವ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ನೀಡುವ ನಿಟ್ಟಿನಲ್ಲಿ ಈ ಕಲಿಕಾ ಸಾಮಗ್ರಿಗಳನ್ನು ನೀಡುತ್ತಿದ್ದೇವೆ. ಇದರ ಸದುಪಯೋಗವನ್ನು ನೀವೆಲ್ಲ ಪಡೆದುಕೊಳ್ಳುವ ಮೂಲಕ ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಿ ತಮ್ಮ ತಂದೆ ತಾಯಿಗೆ ಒಳ್ಳೆಯ ಹೆಸರನ್ನು ಹಾಗೂ ಓದಿದ ಸರ್ಕಾರಿ ಶಾಲೆಗೆ ಕೀರ್ತಿ ತರಬೇಕೆಂದರು. ಇನ್ನು ಇದೇ ಸಂದರ್ಭದಲ್ಲಿ ಶಾಲಾ ಸಹ ಶಿಕ್ಷಕಿ ಜ್ಯೋತಿಮಣಿ, ಹೆತ್ತೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ನಾಗರಾಜ್, ಕರಡಿಗಾಲ ಹರೀಶ್ ಅವರು ಮಾತನಾಡಿ, ವಿದ್ಯಾರ್ಥಿಗಳು ಅವರ ಜೀವನದಲ್ಲಿ ಉನ್ನತ ಸಾಧನೆ ಮಾಡಿ ಗುರಿ ಮುಟ್ಟುವ ಬಗೆಗಿನ ಒಳ್ಳೆಯ ದಾರಿಗಳ ಬಗ್ಗೆ ಹಿತವಚನವನ್ನಾಡಿದರು.
ಶೈಕ್ಷಣಿಕವಾಗಿಕ್ಕಿಂತಲೂ ಸಾಂಸ್ಕೃತಿಕವಾಗಿ ಗುರುತಿಸ್ಕೊಂಡಿದ್ದನ್ನು ಹೆಚ್ಚಾಗಿ ನೋಡ್ತಾ ಇದ್ದೆ. ಎಷ್ಟೋ ಫಂಕ್ಷನ್ಗಳಲ್ಲಿ ಸಹ ಹೆತ್ತೂರಿಗೆ ಬಂದಾಗ ಇದರಲ್ಲಿ ಇಪ್ಪತ್ತು ಮಕ್ಕಳನ್ನು ತೊಡಸ್ಕೊಳ್ತಾ ಇದ್ರೆ ನಾವು ಒಳಗಡೆ ಇರೋ ಕಲೆನ ನೀವು ಹೊರಗಡೆ ತಂದಿರ್ತಾ ಇದ್ರು. ತುಂಬಾ ಖುಷಿ ಆಗ್ತಾ ಇತ್ತು. ಆವಾಗಲೇ ನಾನು ಏನಾದ್ರೂ ಪ್ರೋತ್ಸಾಹಧನ ಕೊಡ್ಬೇಕು ಅನ್ನಿಸ್ತಾ ಇತ್ತು. ಆದ್ರೆ ಹಣದಿಂದ ಅದನ್ನ ಅಳಿಬಾರ್ದು ಅನ್ನೋ ಒಂದೇ ಕಾರಣಕ್ಕೆ ಅವತ್ತಿನ ತುಂಬಾ ಟೈಮಿಂದ ಸುಮ್ಮನೆ ಇದ್ದೆ. ಆದ್ರೆ ಇವತ್ತು ಕೊಡ್ಬೇಕು ಅಂತ ಹೇಳಿ ಮುಂದೆ ಮುಂದೆ ಮತ್ತೆ ಕೊಡ್ಬೇಕು ಅನ್ಕೊಂಡಿದ್ದೆ. ತುಂಬಾ ಲೇಟ್ ಆಯ್ತು. ನಮ್ಮ ಮನೇಲೆ ಕಾಲ್ ಮಾಡಿದ್ದೆ. ಸ್ವಲ್ಪ ಕಾರ್ಯಕ್ರಮಗಳ ಮಧ್ಯದಲ್ಲಿ ಬದಲಾಗಿ ಎಂತಾಯ್ತು. ಮಕ್ಕಳೇ, ನಾನು ನಿಮ್ಮಲ್ಲಿ ಕೇಳೋದಷ್ಟೇ, ನೀವು ಒಂದಲ್ಲ ಇಂಜಿನಿಯರು ಡಾಕ್ಟ್ರೇ ಆಗ್ಬೇಕು ಅಂತ ಏನಿಲ್ಲ. ಜೀವನದಲ್ಲಿ ಸಂಸ್ಕಾರ ಅನ್ನೋದು ಕಲ್ತ್ಕೊಳ್ಳಿ, ವಿದ್ಯಾವಂತರಾಗಿ ಬುದ್ಧಿವಂತರಾಗಿ. ಅಪ್ಪ ಅಮ್ಮನ್ನೇ ಅಪ್ಪ ಅಮ್ಮನಿಗೆ ನೀವು ಆಸ್ತಿ. ನಿಮ್ಮ ಅಪ್ಪ ಅಮ್ಮನ ತುಂಬಾ ಚೆನ್ನಾಗಿ ನೋಡ್ಕೋಬೇಕು. ಅವರೇ ನಿಮಗೆ ಆಸ್ತಿ ಆದ್ರಿಂದ, ನೀವೇ ಅವರಿಗೆ ಆಸ್ತಿ ಆದ್ರಿಂದ ಅವ್ರನ್ನ ಯಾವತ್ತೂ ಅಳಿಸ್ಬಾರ್ದು. ರಜೆ ಟೈಮಲ್ಲಿ ನೀವು ಕೆರೆ ಕಡೆ ಮರ ಹತ್ತೋದು ಇಂಥ ಕಡೆ ಎಲ್ಲ ಹೋಗಿ ತುಂಬಾ ಅನಾಹುತಗಳಾಗ್ತಾ ಇದ್ದಾವೆ ಮಕ್ಳದ್ದು. ಅಷ್ಟು ಕೇರ್ ಆಗಿರಿ, ಅಪ್ಪ ಅಮ್ಮಂಗೆ ನೋವು ಕೊಡಬೇಡಿ. ಮುಂದೆ ಈ ಊರಿಗೆ ಈ ಶಾಲೆಗೆ ನೀವು ಹೆಸರು ತರಬೇಕು. ಇಲ್ಲೇ ಹೋಗ್ತಾ ಇದ್ರು ಇದು ನನ್ನ ಶಾಲೆ, ನಾನು ಓದಿದ್ದು, ಇದನ್ನು ಉಳಿಸ್ಬೇಕು ಅನ್ನೋ ಮನೋಭಾವ ನಿಮ್ಮಲ್ಲಿ ಬೆಳಿಬೇಕು. ಅದನ್ನ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಹಾಗೆ ನೀವು ತುಂಬಾ ಹತ್ತಿರದಲ್ಲಿದ್ದೀರಾ ಟೀಚರ್ಸ್ಗಳಿಗೆ. ನಾವಿದ್ದಾಗ ನೂರೈವತ್ತು ಮಕ್ಕಳು ಇನ್ನೂರು ಮಕ್ಳು ಇರ್ತಾ ಇದ್ವಿ ಒಂದು ಶಾಲೆಯಲ್ಲಿ. ನಾವು ಒಂದು ಕ್ಲಾಸ್ ಅಟೆಂಡ್ ಮಾಡಿದ್ರೆ ಸರ್ಗಳು ನಮ್ಮನ್ನೆಲ್ಲ ಮಾತಾಡ್ಸೋಕ್ಕೂ ಆಗ್ತಾ ಇರ್ಲಿಲ್ಲ. ನೀವು ಮಾನಸಿಕವಾಗಿ ಆರ್ಥಿಕವಾಗಿ ನಿಮ್ಮಲ್ಲಿ ಏನೇ ಸಮಸ್ಯೆ ಇದ್ರು ಟಿ ಶಿಕ್ಷಕರ ಜೊತೆ ಶೇರ್ ಮಾಡ್ಕೋಬೋದು, ಹಂಚ್ಕೊಳ್ಬೋದು. ನಿಮ್ಮ ಮುಖ ಭಾವನೆಗಳೇ ಅವ್ರಿಗೆ ಗೊತ್ತಾಗ್ತವೆ. ಇಷ್ಟು ಮಕ್ಕಳಲ್ಲೇ ಅವರು ಪ್ರತಿನಿತ್ಯ ನೋಡೋದ್ರಿಂದ ಏನ್ ಸಮಸ್ಯೆ ಇರ್ಬೋದು, ಏನಿರ್ಬೋದು ಎಲ್ಲಾನು ಶೇರ್ ಮಾಡ್ಕೊಳ್ಳಿ. ಹಾಗೆ ಈ ಶಾಲೆ ಅಭಿವೃದ್ಧಿ ಪಥದಲ್ಲಿ ಮುನ್ನಡೀಲಿ ಅನ್ನೋದೇ ನನ್ನ ಆಸೆ ಆಗುತ್ತೆ.
ಆದ್ರೆ ನನ್ನಲ್ಲಿ ನನಗೆ ಕಷ್ಟ ಆದ್ರೂ ಸಮಾಜಕ್ಕೆ ಏನಾದ್ರು ನಾವು ಏನಾದ್ರು ಕೊಡುಗೆ ಕೊಡ್ತೀವಿ, ಸಮಾಜಮುಖವಾಗಿ ಕೆಲಸ ಮಾಡ್ತೀವಿ ಅಂದ್ರೆ ಈ ಸಮಾಜ ಇವತ್ತು ಗುರುತಿಸುತ್ತೆ. ಒಂದೇ ಒಂದು ಉದಾಹರಣೆ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಒಂದ್ ಕಡೆ ನಮ್ಮ ಯಾರಪ್ಪ ಗುರುರಾಜ್ ಕರ್ಜಗಿ ಅಂತ ನೀವು ಹೆಸರು ಹೇಳಿರ್ಬೋದು, ಮಕ್ಳಿಗೆ ಎಷ್ಟು ಹೆಚ್ಚು ಗೊತ್ತಿಲ್ಲ. ಅವ್ರೊಂದ್ ಕಡೆ ಇದೇ ತರ ಒಂದು ಶಾಲೆಯಲ್ಲಿ ಸ್ಪೀಚ್ ಮಾಡ್ಕೊಂಡಿರ್ತಾರೆ. ಅವಾಗ ಮಕ್ಕಳನ್ನು ಕೇಳ್ತಾರೆ, ಮಕ್ಕಳೇ ನಿಮ್ಮ ಅಪ್ಪನ ಹೆಸರೇನು? ಎಲ್ಲ ಮಕ್ಕಳು.
ಎಲ್ಲರಿಗೂ ಇರುತ್ತೆ, ಆದ್ರೆ ಕೊಡುವ ಕೈ ಇರಬೇಕು.
ಯಾರು ಕೊಡುವ ಕೈ ಈ ಥರದನ್ನ ಹವ್ಯಾಸಗಳನ್ನ ಇಟ್ಟಿರ್ತಾರೆ, ಅವ್ರು ಸಂ ಉತ್ತಮ ಸಮಾಜ ಕಟ್ಟಕ್ಕೆ ಒಂದು ಒಳ್ಳೆ ಸಂದೇಶ ಕೊಟ್ಟಂತೆ. ಕರುಣೆ, ಮೈತ್ರಿ, ವಿಶ್ವಾಸ ಇದನ್ನೆಲ್ಲ ಮೈಗೂಡಿಸ್ಕೊಂಡ್ರೆ ಈ ಥರದ್ದೆಲ್ಲ ಸಾಧ್ಯ. ಇವ್ರದ್ದು ಈ ಥರದ ಏನು ಇವರು ಇವತ್ತ ನೋಟ್ ಪುಸ್ತಕ, ಪೆನ್ನು ಕೊಡಬೇಕು ಅಂತ ಇದ್ದಾರೆ, ಅದು ಸರ್ಕಾರಿ ಶಾಲೆ ಮಕ್ಕಳ ಹಿತದೃಷ್ಟಿಗೆ ಯೋಚನೆ ಮಾಡಿ ಒಂದು ಒಳ್ಳೆ ನಿರ್ಧಾರ ತಂದಿದ್ದಾರೆ. ಈ ಥರದ ಅವಕಾಶಗಳನ್ನ ನೀವು ಸದುಪಯೋಗ ಪಡಿಸ್ಕೊಂಡು ನಿಮ್ಮ ಮುಂದಿನ ಬದುಕಲ್ಲಿ ಒಳ್ಳೆ ಉತ್ತಮವಾದ ವಿದ್ಯಾಭ್ಯಾಸ ಪಡ್ಕೊಂಡು ಸಮಾಜಕ್ಕೆ ಒಂದು ಮಾದರಿ ವ್ಯಕ್ತಿಯಾಗಿ ಬೆಳಿಬೇಕು. ಮತ್ತೆ ನೀವು ಈ ತರದ ಈಗೇನ್ ನೀವೆಲ್ಲ ಈ ಸೌಲಭ್ಯ ತಗೋತೀರಿ, ನೀವು ಮುಂದೊಂದು ದಿವಸ ನೀವು ಈ ತರದ ಸೌಲಭ್ಯಗಳನ್ನ ಕೊಡೋಂಥ ಮನೋಭಾವನ ಬೆಳೆಸ್ಕೋಬೇಕು. ಹಾಗಿದ್ದಾಗ ಮಾತ್ರ ಪ್ರೀತಿ, ವಿಶ್ವಾಸ, ಮೈತ್ರಿ ಎಲ್ಲ ಸಮಾಜದಲ್ಲಿ ಹರಡ್ಲಿಕ್ಕೆ ಸಾಧ್ಯ. ಹಾಗಾಗಿ ಮಕ್ಕಳು ಇದರ ಸದುಪಯೋಗ ಪಡಿಸ್ಕೊಂಡು ನಿಮ್ಮ ವಿದ್ಯಾರ್ಥಿ ದಿಶೆಯಲ್ಲಿ ಒಳ್ಳೊಳ್ಳೆ ಒಳ್ಳೆ ಗುಣಮಟ್ಟದ ವಿದ್ಯಾಭ್ಯಾಸವನ್ನು ಪಡೆದು, ಅದೇ ರೀತಿ ಹಿರಿಯರನ್ನು ಗೌರವಿಸೋದು, ಇದನ್ನೆಲ್ಲ ಮೈ ಮೈಗೂಡಿಸ್ಕೊಂಡು ಸಮಾಜಕ್ಕೆ.